ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಸಿದ್ದಯ್ಯನಕೋಟೆಯ ಶ್ರೀ ವಿಜಯ ಮಹಾಂತೇಶ್ವರ ವಿದ್ಯಾಪೀಠದ ಶ್ರೀ ವಿಜಯ ಮಹಾಂತೇಶ್ವರ ಗ್ರಾಮೀಣಾಭಿವೃದ್ಧಿ ಸಾಂಸ್ಕೃತಿಕ ಕಲಾ ಮಹಿಳಾ ಸಂಘ ಸಿದ್ದಯ್ಯನಕೋಟೆ, ನೆಹರು ಯುವ ಕೇಂದ್ರ ಚಿತ್ರದುರ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಮಠದ ಆವರಣದಲ್ಲಿ ನಡೆದ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜಯಂತಿ ಮತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಪೂಜ್ಯ ಬಸವಲಿಂಗ ಮಹಾಸ್ವಾಮೀಜಿಗಳು, ಮಹಾತ್ಮ ಗಾಂಧೀಜಿಯವರು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ನಮ್ಮ ದೇಶಕ್ಕಾಗಿ ದುಡಿದಂತಹ ಮಹಾನಾಯಕರು. ಇವರ ಸರಳತೆ, ಸಂಸ್ಕೃತಿ, ಸಮಾನತೆ ತತ್ವಗಳು ಜೀವನದಲ್ಲಿ ನಾವೆಲ್ಲರೂ ಕೂಡ ಅಳವಡಿಸಿಕೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಶ್ರೀಮಠದ ಕಾರ್ಯದರ್ಶಿ PR Kantharaj ಅವರು ನುಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಪಿ ತುಳಸಿ, ಶ್ರೀ ವಿಜಯ ಮಹಾಂತೇಶ್ವರ ಮಹಿಳಾ ಸಂಘದ ಅತಿಥಿಗಳಾಗಿ ರುದ್ರಮ್ಮ, ಕಾರ್ಯದರ್ಶಿ ಅಕ್ಕನ ಬಳಗ ಮಹಾದೇವಿ, ಖಜಾಂಚಿ ಪದ್ಮಕ್ಕ, ದೀಪಾ, ರೂಪ, ಲೋಕಮ್ಮ, ನಾಗಮ್ಮ, ಚೇತನ, ಮಹಾಂತಮ್ಮ, ಕಮಲಮ್ಮ, ಶಿಕ್ಷಕರಾದಂತಹ ಕಾಮಯ್ಯ, ಮಂಜಯ್ಯ, ಯುವ ಮುಖಂಡರು ತಿಪ್ಪೇಶ್, ಬಸವರಾಜ್, ಬಾಬು, ಜಡಿಯಪ್ಪ, SK ಜ್ಯೋತಿ, ಇನ್ನು ಹಲವಾರು ಯುವ ಮುಖಂಡರು ಭಾಗವಹಿಸಿದರು.
ಅಲ್ಲ, ಅದೆಲ್ಲ ಕಸ ತುಂಬಾರ ಅಣ್ಣ. ಏ ಇವನೇ ತುಂಬ ಎಲ್ಲರದ್ದು ಒಂದು ವಿಡಿಯೋ. ಕಸ ಪುಟ್ಟಿ ತೊಗೊಂಡೋಗ್ರಿ.
ನೀವು ಬಂದಿರಾ? ನೀವು ಬಂದಿರಾ? ನಿಮ್ಗೆ ಇದ್ರಾ? ಹೌದಾ? ನೀವು ಮೆಂಬರ್ ಆಗಿರಾ? ನೀವು ಟೀಚರ್ ಹೊಡೆದ್ರಾ? ಏನಮ್ಮ?